ವರ್ಷಗಳ ನಂತರ ಆ ಪ್ಲಾನ್ ಯಾರಲ್ಲಿ ಬಂತು ಅಂದ್ರೆ ಲಕ್ಷ್ಮೀ ಸರ್ ಅಲ್ಲಿ ಬಂತಾ ಅಥವಾ ಯಾರಲ್ಲಿ ಬಂತು ಅಂತ ಹೇಳಿ ಆ ಆ ಅದು ಹೇಗೆ ಮತ್ತೆ ಈಗ ಎಂಟು ವರ್ಷಗಳ ನಂತರ ಈಗ ಮತ್ತೆ ಇದನ್ನ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ರಿಲೀಸ್ ಮಾಡಬೇಕು, ರಾಗಮ್ ಆಗಿ ತಮಿಳ್ನಲ್ಲಿ ತರಬೇಕು ಅನ್ನೋದು ಆ ಥರ ಪ್ಲಾನ್ಗಳು ಬಂದಿದ್ದು ಆ ಕ್ಷಣದ ಬಗ್ಗೆ ನೆನ್ಪು ಮಾಡ್ಕೋಬಹುದಾ ಈಗ ಅಂತ ಹೇಳಿ?
ಇಲ್ಲ, ರಾಗಮ್ ಸಿನಿಮಾ ರಾಗ ಆಗಲೇ ಆಗಲೇ ನನ್ನ ಈ ಸಿನಿಮಾ ಕೊಡಿ, ತಮಿಳಿಗೆ ಕೊಡಿ, ತೆಲುಗು ಕೊಡಿ, ಮಲಯಾಳಮಲ್ಲಿ ಮಾಡೋಣ ಅಂತ ತುಂಬ ಜನ ಬಂದಿದ್ದು ಹೌದು.
ಹ್ಮ್ ಬಂದಿದ್ರು. ಹ್ಮ್
ಲೈಕಾ ಸಂಸ್ಥೆ ದೊಡ್ಡ ಸಂಸ್ಥೆ ದೊಡ್ಡ ಸಂಸ್ಥೆ.
ಹ್ಮ್ ಹ್ಮ್ ಹ್ಮ್
ಆ ಈ ಸಿನಿಮಾ ನೋಡ್ಬಿಟ್ಟು ಇದರ ಸಂಪೂರ್ಣ ಹಕ್ಕನ್ನು ತಗೊಂಡು ಮಾಡ್ತೀವಿ ಅಂತೆಲ್ಲ ಬಂದಿದ್ದರು ಬಾಲಣ್ಣವರು.
ಹ್ಮ್ ಇಲ್ಲ.
ಆಮೇಲೆ ನಾನು ಅದನ್ನು ಒಪ್ಪಲಿಲ್ಲ.
ಹ್ಮ್
ನನ್ನದೇ ಬ್ಯಾನರಲ್ಲಿ ಅದನ್ನು ಮಾಡಬೇಕು ಅಂತ ನಾನು ನಿಂತ್ಕೊಂಡಿದ್ವಿ.
ಹ್ಮ್
ತಮಿಳು ರೀಮೇಕ್ ರೈಟ್ಸನ್ನು ಆಲ್ರೆಡಿ ಒಳ್ಳೆಯ ಅಮೌಂಟಿಗೆ ನನ್ನಿಂದ ಅವರು ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಈಗ ಈ ಸಿನಿಮಾನ ಮತ್ತೊಂದು ಸಲ ಕ್ರಿಯೇಟ್ ಮಾಡೋದಕ್ಕಾಗೋದಿಲ್ಲ, ಮತ್ತೊಮ್ಮೆ ನಾನು ಅಂಧನಾಗಿ ಅಭಿನಯಿಸೋದಕ್ಕಾಗೋದಿಲ್ಲ.
ಹೌದು ಹಾ ಹೌದು.
ಆ ಚೈತನ್ಯ ನಮಗೀಗ ಇಲ್ವೇನೋ, ಕಷ್ಟ ಇದೆ.
ಹ್ಮ್ ಹೌದು.
ಅದು ಒಂದೇ ಸಲ ರಾಗ ಅನ್ನೋದು ಒಂದೇ ಸಲ ಆಗುವಂಥದ್ದು.
ಒಂದೇ ಸಲ.
ಆಗ ಅದು ರಾಗಮ್ಮಾಗಿ ಬೇರೆ ಬೇರೆ ಭಾಷೆಯಲ್ಲಿ ಕಾಣಲಿ.
ಹೌದು. ಹ್ಮ್
ನನ್ನ ಗೆಳೆಯ ಅದನ್ನು ಇಷ್ಟಪಟ್ಟು ಭಾಳ ಆಸೆಪಟ್ಟು ಬಂಡವಾಳ ಹಾಕಿ ಅದನ್ನು ತಗೊಂಡು ಅದು ರಿಲೀಸ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವಿಬ್ಬರು ಕೂಡ ಅಸೋಸಿಯೇಷನಲ್ಲಿ ನನ್ನ ಜೊತೆ ಕೋ ಪ್ರೊಡ್ಯೂಸರ್ ಆಗಿ ನಿಂತ್ಕೊಂಡು ಅವರು ರಿಲೀಸ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
Mitra entertainer cine creations banner ನಡಿಯಲ್ಲಿ ಲಕ್ಷ್ಮೀಶ್ ಅವರು ನೇತೃತ್ವದಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಾಯಿದೆ.
ಹ್ಮ್ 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 ಓಕೆ.
ತುಂಬ ದೊಡ್ಡ ರಿಲೀಸ್ ಆಗುತ್ತೆ. ನಾವು ಒಳ್ಳೆ ನಿರೀಕ್ಷೆಯಲ್ಲಿದ್ದೀವಿ. ಅಲ್ಲಿ ಜನ ಇಂಥ ಸಿನಿಮಾಗಳನ್ನ ಒಪ್ತಾರೆ, ಹೊಸ ಪ್ರಯತ್ನಗಳನ್ನ ಒಪ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಹಾಂ ಹಾಂ ಓಕೆ.
ಇಲ್ಲಿ ಇವ್ರು ಒಪ್ಪಿದ್ದಾರೆ, ಬಟ್ ನಮ್ಮ ಓವರ್ ಕಾನ್ಫಿಡೆನ್ಸನ್ನು ಹಾಳು ಮಾಡಿದೆ ಅಷ್ಟೇ ಹೊರತ್ಬಿಟ್ಟು ಏನಿಲ್ಲ.
ಹಾಂ ಹೌದು ಹೌದು.
ನೋಡಿದವರೆಲ್ಲರೂ ಕೂಡ ಖುಷಿಪಟ್ಟಂಥ ಸಿನಿಮಾ.
ಹಾಂ ಹಾಂ
ಹಾಗಾಗಿ ಭಾಳ ಭರವಸೆಯಲ್ಲಿ ಇದ್ದೀನಿ. ನಾನು ಮಾತಾಡೋದಕ್ಕಿಂತ ಲಕ್ಷ್ಮೀಶ್ ಮಾತಾಡಿದ್ರೆ ಚೆನ್ನಾಗಿರುತ್ತೆ.
ಮಾತಾಡಿಸ್ತೀನಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.